ಸುಂದ್ರಮ್ಮ, ಸುಂದ್ರಮ್ಮ, ಏ ಬಾರ ಇಲ್ಲಿ. ಒಳಗಡೆ ಕುತ್ಕೊಂಡು ಏನು ಮಾಡ್ತಿದ್ಯ ಅಲ್ಲಿ? ಆ, ಅಲ್ಲಿಂದ ಒಬ್ಬನೇ ಕುತ್ಕೊಂಡು ನೀನು ನೋಡು, ಒಂಚೂರು ಟಿ ವಿ ಕೊಡ್ತೀಯಾ, ಶರ್ಬತ್ ಕೊಡ್ತೀಯಾ ಅಂತ ಹೇಳಿಬಿಟ್ಟು ಆ, ಒಳಗಡೆ ಕುತ್ಕೊಂಡು ಹಂಗೆ ಟಿ ವಿ ನೋಡ್ಕೊಂಡು ಕುತ್ಕೊಳ್ಳೋತ್ಲಾಗೆ ನನಗೆ ಸೆಕೆ ತಡೆಯಕ್ಕಾಗ್ತಿಲ್ಲ ಅತ್ಲಾಗೆ ಈ ಚಳಿಗಾಲದಲ್ಲಿ. ಹೊರಗಡೆ ಕುತ್ಕೊಂಡು ನೀನು ಬಾಯ್ಲೆ ಒಂಚೂರು ಒಳಕ್ಕೆ. ಏ ಸುಮ್ಮನೆ, ನನ್ನ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನೋಡಬೇಕು. ಹ್ಞೂ, ನೋಡಿಲ್ಲ ಅಂತಂದ್ರೆ ನನಗೆ ದಿನನೇ ಕಳೆದೋಗಲ್ಲ. ಹ್ಞೂ, ತಿನ್ನಿದ್ದನ್ನ ಅರ್ಧ. ಹ್ಞೂ, ನೀವು ನೋಡ್ರೆ ಯಾವಾಗ ಹೊರಗಡೆ ಬಾ ಹೊರಗಡೆ ಬಾ ಅಂತ ಹೇಳ್ತಿರ್ತೀರ ಹೊತ್ಲಿಗೆ. ಹ್ಞೂ, ಒಂದು ಧಾರಾವಾಹಿ ನೋಡಕ್ ಬಿಡಲ್ಲ, ಒಂದು ಪಿಕ್ಚರ್ ನೋಡಕ್ ಬಿಡಲ್ಲ ನೀವು. ಹ್ಞೂ. ಏ ಬಾರೆ ಹೊರಕೆಯಲ್ಲಿ. ಹ್ಞೂ, ಗಂಡನ ಸೇವೆ ಮಾಡೋಕ್ಕಿಂತ ಪಿಕ್ಚರ್ ಧಾರಾವಾಹಿ ಏನು ನೋಡ್ದೇನಲ್ಲ. ಬಾಯಿಲಿ ಬಿಟ್ಟು ಬಾಯಿಲಿ. ಹ್ಞೂ, ಅರ್ಜೆಂಟ್ ಬಾಯಿಲಿ. ಅಯ್ಯ, ಏನ್ರಿ ಆಯ್ತು ನಿಮಗೆ? ಹಾಂ, ಒಂದು ಧಾರಾವಾಹಿ ನೋಡಕ್ ಬಿಡಲ್ಲ ಒಂದು ಅರ್ಧ ಗಂಟೆ? ಒಂದು ಸ್ವಲ್ಪ ನೋಡೋಣ ಅತ್ಲಾಗ ಉಮಾಶ್ರೀ ಬಂದ್ರು ಅಂತ ಹೇಳ್ಬಿಟ್ಟು ಆಲೆ ಕರಿತೀರ ನೋಡ್ರಿ ಅತ್ಲಾಗೆ. ಹ್ಞೂ, ಹಾಳಾದ ಅಡ್ವರ್ಟೈಸ್ಮೆಂಟ್ ಇವಾಗಲೇ ಬರ್ಬೇಕೆ? ಅದೇನು ಹೇಳ್ರಿ, ಮತ್ತೆ ನಾನು ನೋಡಕ್ ಹೋಗ್ಬೇಕು. ಹ್ಞೂ, ಆಗಲೆಲ್ಲ ಕರಿಬೇಡ್ರಿ ನನಗೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಬರ್ಬೇಕಾದ್ರೆ ಹ್ಞೂ ಭಾಳ ಜಾಗ್ರತೆಯಿಂದ ನೋಡ್ತಿರ್ತೀನಿ, ಅದೇ ಟೈಮ್ನ ಕರಿತೀರ ನೀವು. ಹ್ಞೂ. ಅಯ್ಯ, ನಿನ್ ಧಾರಾವಾಹಿ ಒಂದಿನ ನೋಡ್ಲಿದ್ರೆ ಏನಾಗಲ್ಲ ಬಿಡು. ಹ್ಞೂ, ಇಲ್ಲಿ ಬಾಯಿಲಿ. ಹ್ಞೂ, ಕೈ ಯಾಕೆ ನೋಡ್ತಿದಾವೆ? ಒಂಚೂರು ಒತ್ತೋಗು. ಅಲ್ಲಿ ತೋಟದಲ್ಲಿ ಅಡಿಕೆ ಏನಪ್ಪ ಅದು, ಎಲೆಗಳೆಲ್ಲ ದೊಡ್ಡವು, ಗರಿಗಳೆಲ್ಲ ಬಿದ್ದಿದ್ವಲ್ಲ, ಅವನ್ನೆಲ್ಲ ಆದ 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 ಅದು ಅಡಿಕೆ ಗಿಡದ ಬುಡಕ್ಕೆ ಸುತ್ತಿಕ್ಕಿ ಗೊಬ್ಬರ ಆಗಲಿ ಬಿಟ್ಟು ಬಂದಿನಲ್ಲ, ಕೈ ಭಾಳ ನೋವಾಗಿದಾವೆ, ಬಾಯಿ ಒತ್ತು. ನಿಮಗೆ ಸಾವಿರ ಸಲ ಹೇಳಿದೀನಿ, ಹಾ, ನೀವು ಅಡಿಕೆ ತೋಟದಲ್ಲಿ ತುಂಬ ಕೆಲಸ ಮಾಡಬೇಡ್ರಿ, ಆಯಿತು ಕೆಲಸ ಮಾಡ್ತೀರಿ ಅಂತ ಹೇಳ್ಬಿಟ್ಟು ನನ್ನ ಮಾತೇ ಕೇಳೋ ಅಂತೀರ. ಈಗ ನೋಡ್ರಿ, ಆ, ಕೈ ನೋವು ಕಾಲು ನೋವು ಅದು ಹೊತ್ತು ಇದು ಹೊತ್ತು ಅಂತ ಹೇಳ್ತೀರ ನೀವು. ಹ್ಞೂ, ಹಿಂಗೆ ನಿಮ್ಮದು. ಹ್ಞೂ, ಅದು ಸೇವೆ ನಾನು ಧಾರಾವಾಹಿ ನೋಡೋ ಟೈಮಲ್ಲೇ ನಿಮಗೆ ಆಗಬೇಕು, ಅದು ಬೇರೆ ಟೈಮಲ್ಲಿ ಆಗಲ್ಲ. ಹ್ಞೂ, ಬೇರೆ ಟೈಮಲ್ಲಿ ಏನಾರ ಕೇಳಿದ್ರೆ, ಏ ಯಾವ್ದು ನೋಡ್ತಿಲ್ಲ, ನಿನ್ನ ಕೆಲಸ ಐತೆ ನೋಡ್ಕ, ಅದನ್ನೇ ಮಾಡು ಅಂತ ನನಗೆ ಹೇಳ್ತೀರ ನೋಡ್ರಿ. ಇವಾಗ ಧಾರಾವಾಹಿ ನೋಡೋ ಟೈಮಲ್ಲಿ ನೀವು ಬಂದು ಹೇಳ್ತೀರಪ್ಪ, ನಮಗಂತೂ ಭಾಳ ಬೇಜಾರಾಗುತ್ತೆ, ಸಿಟ್ಟು ಬರುತ್ತೆ, ಏನು ಮಾಡೋದು, ತೋರ್ಸ್ಕೊಳಕ್ಕಾಗಲ್ಲ. ಎಲ್ಲ ಕೈ ಒತ್ತೆ ಒಚ್ಚೋರು ಅಂತಂದ್ರೆ ಎಷ್ಟೇ ಮಾತಾಡ್ತೀಯ ನೀನು? ಹಾ, ಓ ಇಷ್ಟೆಲ್ಲ ನೀನು ಆ, ಮಾತಾಡ್ತಿದ್ರೆ ಆಮೇಲೆ ಏನಿಲ್ಲ, ಟಿ ವಿ ತಗೊಂಡು ಮಾರ್ಬಿಡ್ತೀನಿ ನೋಡ ಆಮೇಲೆ. ಹಾಂ. ಅಯ್ಯೋ, ಅದ್ಯಾಕ್ರೆ ಹೆಂಗಂತೀರ? ನಾನು ಒತ್ತಲ್ಲ ಅಂತ ಹೇಳಿದ್ನೆ, ಆಮೇಲೆ ಒತ್ತುತ್ತೀನಿ ಅಂತ ಹೇಳಿದೆ. ಓ, ನಾವು ಒಂಚೂರು ಧಾರಾವಾಹಿ ನೋಡಕ್ಕೂ ಬಿಡೋದಂತೀನಿ ನೀವು ಒತ್ಲಾಗೆ. ಹ್ಞೂ, ಕೊಡ್ರಿ ಕೈನ. ಹಾಂ, ಒತ್ತುತ್ತೀನಿ ನನಗೇನಂತೆ. ಹ್ಞೂ, ಚೆನ್ನಾಗಿ ಒತ್ತಾಕ್ತೀನಿ. ಉಶ್ಶಪ್ಪ. ಹ್ಞೂ, ಇಟ್ಕೊಳ್ಳಿ. ಹ್ಞೂ, ಅಯ್ಯ ಅಪ್ಪ, ಅಯ್ಯ ಅಪ್ಪ. ಹ್ಞೂ, ಆ ಜಾಗದಲ್ಲಿ ಕಣ ನೋವಾಗಿರೋದು. ಅಲ್ಲಿ ಜೋರಾಗಿ ಗೊತ್ತು ಒಂಚೂರು. ಹ್ಞೂ, ನೋಡು, ಸಿಕ್ತು ಅಂತ ಹೇಳ್ಬಿಟ್ಟು ತೆಗೆದು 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 ಅಡಿಕೆ ಗಿಡ ಸುತ್ತು ಬಿಟ್ಟತ್ಲಾಗೆ. ಅವಾಗ ನೋವು ಗೊತ್ತಾಗ್ಲಿಲ್ಲ. ಹ್ಞೂ, ಈಗ ಬಂದೆ ನೋಡಿಲಿ, ನೋವು ಈಗ ಜಾಸ್ತಿ ಆಗ್ಬಿಡೈತೆ ಅತ್ಲಾಗೆ. ಕೈ ಮುಂದಕ್ಕೆ ಹಿಂದಕ್ಕೆ ಆಡ್ಸಿದ್ರೆ ಟಿವಿ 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 ಅಂತ ಒತ್ತುತ್ತೆ ಅತ್ಲಾಗೆ. ಹ್ಞೂ, ಸಾಕಾಗ್ಬಿಟ್ಟೈತೆ. ಅಲ್ಲೇ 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 ಒತ್ತು. ಹ್ಞೂ, ಚೆನ್ನಾಗಿ ಒತ್ತು, ಸಾಕ್ಬಿಡು ಸಾಕ್ಬಿಡು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಸಾಕಾದಂಗೆ ಆಗ್ಬಿಡ್ತತ್ಲಾಗೆ. ಹ್ಞೂ, ಸಾಕ್ಬಿಡತ್ಲಾಗೆ, ಸಾಕು ಸಾಕು. ಹ್ಞೂ, ಅಬ್ಬಬ್ಬಬ್ಬಬ್ಬಬ್ಬ, ಹಾಂ, ಸಾಕಾದಂಗೆ ಆಯ್ತು ಅತ್ಲಾಗೆ. ಹ್ಞೂ, ಈಗ ಒಂಚೂರು ನೆಮ್ಮದಿ ಆಯಿತು. ಹ್ಞೂ ಹ್ಞೂ, ನೋಡ್ರಿ, ಇವತ್ತು ಹೇಳಿ. ಹ್ಞೂ, ಜಾಸ್ತಿ ಕೆಲಸ ಮಾಡಕ್ ಹೋಗ್ಬೇಡ್ರಿ ಅಡಿಕೆ ತೋಟದಲ್ಲಿ. ಹ್ಞೂ, ಇವತ್ತೇನೋ ಪರವಾಗಿಲ್ಲ, ಒಂಚೂರು ನೋವಾಗತ್ತೆ, ನಾನು ಮಸಾಜ್ ಮಾಡಿದ್ದಕ್ಕೆ ಸರಿ ಹೋಯ್ತು. ಆ, ಜಾಸ್ತಿ ಏನಾರ ಬಗ್ಗಿದ್ರೆ ಏನು ಗೊತ್ತೆ ಅತ್ಲಾಗೆ, ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋಗ್ಬೇಕಂತಂದ್ರೆ ಆಮೇಲೆ ಟೌನ್ಗೆ ಹೋಗ್ಬೇಕತ್ಲಾಗೆ. ಇಲ್ಲ ಅಲ್ಲೇ ಯಾರು ಹಾಕ್ತಾರೆ ಹೇಳ್ರಿ? ಹ್ಞೂ.
ಅದು ಸರಿನೇ ಅತ್ಲಾಗೆ. ಹ್ಞೂ, ಇನ್ಮೇಲೆ ಒಂದಿಬ್ರು ಆಳು ನಿಂತ್ಕೊಂಡು ಕೆಲಸ ಮಾಡ್ತಾನೆ ಸುಮ್ಮನೆ ಅತ್ಲಾಗೆ. ಹ್ಞೂ, ಇರೋದು ನೋಡ್ಕೊಂಡ್ರೆ ಸಾಕಾಗೈತೆ ಅತ್ಲಾಗೆ. ಇನ್ನು ನಾನು ಸುಮ್ಮನೆ ಕುಂತು ಯಾಕೆ ಟೈಮ್ ವೇಸ್ಟ್ ಮಾಡೋದಂತ ಹೇಳ್ಬಿಟ್ಟು ನಾನೇ ಮಾಡ್ತಿದ್ದೆ. ಹ್ಞೂ, ಇನ್ಮೇಲೆ ಸ್ವಲ್ಪ ನಾನು ಕೆಲಸ ಮಾಡಬೇಕು, ಒಂದಿಬ್ರು ಆಳು ಇಟ್ಕೊಂಡು ಕೆಲಸ ಮಾಡ್ತೀನಿ ಸುಮ್ಮನೆ. ಹ್ಞೂ, ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ, ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಆ. ಓಹೋ ಕರಿಯಪ್ಪ, ಏನು ಸಮಾಚಾರ? ಇದೇ ನಿಂಗೆ ಬಂದ್ಬಿಟ್ಟೆ. ಕಾಲ ಬಂದ ಕಾಲದಲ್ಲಿ ಮಳೆ ಬಂದಂಗೆ ನಮ್ಮ ಮನೆಗೆ, ಕುಚೇಲನ ಮನೆಗೆ ಕೃಷ್ಣ ಬಂದಂಗೆ ಆಯ್ತು ಅತ್ಲಾಗೆ. ಹ್ಞೂ, ಏನು ಸಮಾಚಾರ ಕರಿಯಪ್ಪಣ್ಣರೇ? ಹಾಂ, ಭಾಳ ಖುಷಿ ಆಯ್ತು ಕಣ್ರಿ ನಿಮ್ಮ ನೋಡಿ. ಆ, ಎಲ್ಲದೂ ಓಕೆ, ಆದರೆ ಈ ಥರ ಯಾಕೆ ನಿಂತ್ಕೊಂಡಿರೋ ನಮ್ಗೆ ಅರ್ಥ ಆಗ್ತಿಲ್ಲ. ನೀವು ಹ್ಞೂ ಕರೆಕ್ಟಾಗಿ ನಿಂತ್ಕೊಳ್ರಿ, ಇಲ್ಲ ಚೇರ್ ಮೇಲೆ ಬಂದು ಕೂತ್ಕೊಳ್ರಿ. ಹ್ಞೂ, ನಮ್ಮ ಯಜಮಾನ್ರಿ ಬಂದು ಚೇರ್ ಬಿಟ್ಕೊಡ್ತಾರೆ ನಿಮ್ಗೆ ಅತ್ಲಾಗೆ. ಹ್ಞೂ, I standing in normal style ಇವನು. ಹಾಂ ಕರಿಯಪ್ಪಣ್ಣ, ನಮಗೆ ಇಂಗ್ಲೀಷ್ ಬರಲ್ಲ, ಕನ್ನಡದಲ್ಲಿ ಮಾತಾಡಪ್ಪ ಅತ್ಲಾಗೆ. ಹ್ಞೂ, ಇವತ್ತೊಂದು ದಿವಸ ಕನ್ನಡದಲ್ಲಿ ಮಾತಾಡು ನಮ್ಮ ಜೊತೆಗೆ. ಹ್ಞೂ ಕಣ್ರಿ ಕರಿಯಪ್ಪಣ್ಣ, ಆ, ಅವರಿಗೂ ಇಂಗ್ಲೀಷ್ ಭಾಷೆ ಅರ್ಥ ಆಗಲ್ಲ, ನಂಗೂ ಇಂಗ್ಲೀಷ್ ಭಾಷೆ ಅರ್ಥ ಆಗಲ್ಲ. ನೀವು ಕನ್ನಡದಾಗೆ ಮಾತಾಡ್ರಿ ಅತ್ಲಾಗೆ. ನಿಮ್ಮ ಬಾಯಲ್ಲಿ ಕನ್ನಡ ಕೇಳೋಕೆ ಚಂದ. ಹ್ಞೂ, ಆಮೇಲೆ ನಿಮ್ಮ ನಿಂತ್ಕೊಳ್ಳೋ ಸ್ಟೈಲ್ ಐತಲ್ಲ, ಅದು ನೋಡೋಕ್ಕೆ ಚೆಂದ ಕಣ್ರಿ ಕರಿಯಪ್ಪಣ್ಣರೇ. ಹ್ಞೂ, thank you thank you thank you thank you. ನಿಮಗೋಸ್ಕರ ನಾನು ಇವತ್ತು ಆ, ಕಷ್ಟ ಆದರೂ ಪರವಾಗಿಲ್ಲ, ಸ್ವಚ್ಛಂದವಾಗಿ ಸುಂದರವಾಗಿ ಆ, ಕನ್ನಡದಲ್ಲೇ ಮಾತಾಡ್ತೀನಿ ಅತ್ಲಾಗೆ. ಹ್ಞೂ, ಇವತ್ತು ಭಾಳ ಪವಿತ್ರವಾದಂಥ ಪುಣ್ಯವಾದಂಥ ದಿನ. ಹ್ಞೂ, ತ್ರಿವಿಧ ದಾಸೋಹಿ ಅಂತಾನೆ ಹೆಸರು ಮಾಡಿರ್ತಕ್ಕಂಥ ಶ್ರೀ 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 ಶಿವಕುಮಾರ ಸ್ವಾಮೀಜಿ ಅವ್ರದ್ದು ಆರನೇ ವರ್ಷದ ಪುಣ್ಯಸ್ಮರಣೆ. ಹ್ಞೂ, ಹಂಗಾಗಿ ಇವತ್ತು ರಾಜ್ಯದೆಲ್ಲೆಡೆ ಹ್ಞೂ ಎಲ್ಲೆಲ್ಲಿ ಬೇಕೋ ಅಲ್ಲಿ ಭಕ್ತಾದಿಗಳೆಲ್ಲ ಅವ್ರ ಹೆಸರಲ್ಲಿ ಅನ್ನದಾನ ಮಾಡ್ತಿದ್ದಾರೆ ಅತ್ಲಾಗೆ. ಹ್ಞೂ, ಭಾಳ ಖುಷಿ ಆಗುತ್ತೆ. ಅದಕ್ಕೆ ನಾನು ಇವತ್ತು ಆ ಅನ್ನದಾನ ಮಾಡೋ ಅಂಥ ಸ್ಥಳಕ್ಕೆ ಹೋಗ್ತಿದ್ದೀನಿ. ನೀವು ಬರೋದಾದ್ರೆ ಬರ್ರಿ. ನಾನು ಪುಟ್ರಂಗಜ್ಜಿಗೆ ನಮ್ಮ ಅಮ್ಮಂಗೆ ಹೇಳಿ ಹೇಳಿ ಸಾಕಾಗ್ಬಿಡ್ತತ್ಲಾಗೆ. ಅವರು ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಹೇಳ್ಬಿಟ್ಟು ಕತ್ಲೆ ಮಾಡ್ಕೊಂಬಿಟ್ರು. ಈಗ ನಾನು ಬಾರಮ್ಮ ಅಂತ ಹೇಳಿದ್ರು ನನ್ನ ಮಾತೇ ಕೇಳಿದೆ ಅತ್ಲಾಗೆ. ಹಾಂ, ಸುಂದ್ರಮ್ಮ, ಕೆಂಚಪ್ಪರೇ, ನೀವು ಬರ್ತೀರಾ? ನಾನು ಕರ್ಕೊಂಡು ಹೋಗ್ತೀನಿ. ಅಯ್ಯೋ ಕೆಂಚಪ್ಪಣ್ಣ, ಇದೇನ್ರಿ ಇಂಥ ಒಳ್ಳೆ ವಿಚಾರ ಹೇಳ್ತಿದ್ದೀರಾ? ಪುಟ್ರಂಗಜ್ಜಿ ಯಾಕೆ ಬರಲ್ಲ ಅಂತ? ಆ, ಮ- ಬಹುಶಃ ಬಹುಶಃ ಮನೇಲಿ ಜಾಸ್ತಿ ಕೆಲಸ ಆಗಿರ್ಬೇಕತ್ಲಾಗೆ. ಹ್ಞೂ, ಇಂಥ ಒಳ್ಳೆ ಕೆಲಸಕ್ಕೆ ನೋಡ್ರಿ ಯಾರು ಬರ್ದಂಗೆ ಇರ್ತಾರೆ ಹೇಳ್ರಿ. ಹ್ಞೂ, ಬಂದೇ ಬರ್ತಾರೆ. ಪುಟ್ರಂಗಜ್ಜಿನ, ಆ, ಶಿವಮ್ಮನ್ನ, ಯಂಕನ್ನ ನಾನು ಕರ್ಕೊಂಬರೋ ಜವಾಬ್ದಾರಿ ನಮ್ಮದು. ಹ್ಞೂ, ಕೆಂಚಪ್ಪ, ನಮ್ಮ ಕೆಂಚಪ್ಪನ ನೀವು ಕರ್ಕೊಂಡು ಹೋಗ್ರಿ, ಹಿಂದೆ ಗುಂಟಲ್ಲೇ ನಾವೇ ಬರ್ತೀವಿ ಅತ್ಲಾಗೆ. ಫ್ಯಾಂಟಾಸ್ಟಿಕ್. ನಮ್ಮಮ್ಮ ಪುಟ್ರಂಗಮ್ಮಂಗೆ ಹೇಳಿದ್ರು ಬರಂಗಿಲ್ಲ ಅತ್ಲಾಗೆ. ಹ್ಞೂ, ಓಡಾಡಿ ಓಡಾಡಿ ಕಾಲು ನೋವು, ಕೆಲಸ ಮಾಡಿ ಕೈ ಕಾಲು ನೋವು ಆಗ್ಬಿಟ್ಟದೆ, ಮೈ ನೋವಾಗತ್ತೆ, ನಾನು ಬರೋಕ್ಕಾಗಲ್ಲ ಕಣಪ್ಪ, ನೀನೇ ಹೋಗ್ಬ ಅಂತೇಳಿ ನಾನು ಕಳಿಸ್ಬಿಡ್ತು. ಹ್ಞೂ, ನಾಳೆ ಊಟಕ್ಕೆ ಇಕ್ಕರೆ ಅಂದ್ರೆ ಇಕ್ತಾರೆ ಅವರು. ಹಾಂ, ದಾಸೋಹಿಗಳು ಭಕ್ತರು ಇವತ್ತು ಮಾಡಲೇಬೇಕಂತ ಹೇಳ್ಬಿಟ್ಟು ಎಷ್ಟು ದಿವಸದಿಂದ ಚಿಂತನೆ ಮಾಡ್ಕೊಂಡಿರ್ತಾರೆ, ಎಷ್ಟು ದಿವಸದಿಂದ ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಇವತ್ತೊಂದು ದಿವಸ ಇಡ್ತಾರಪ್ಪ, ನಾಳೆಯಿಂದ ಇಡ್ತಾರೆ. ಹಾಂ, ಆಗಲ್ಲ. ಅದಕ್ಕೆ ಸಿಕ್ಕಿದ್ರೆ ಶಿರೋಣೆ ಅಂತ ಹೇಳ್ಬಿಟ್ಟು ಇವತ್ತು ಚೆನ್ನಾಗಿ ಉಂಡ್ಕೊಂಬಿಡ್ಬೇಕು. ಹ್ಞೂ, ಪ್ರಸಾದ ದೇವ್ರ ಪ್ರಸಾದ ಇದ್ದಂಗೆ ಅದು. ಹ್ಞೂ, ಸಿಕ್ಕಿದ್ರೆ ಪುಣ್ಯ. ಅದುವೇ ನಿಜ ಕಣಿಯ ಕರಿಯಪ್ಪ ಅತ್ಲಾಗೆ. ಹ್ಞೂ, ಸಿಗಬೇಕು ಅಂತಂದ್ರೆ ಪುಣ್ಯನೇ ಮಾಡಿರ್ಬೇಕತ್ಲಾಗೆ. ಹಾಂ ಸರಿ, ಆ, ನಡಿಯ ಸುಂದರಮ್ಮ, ನೀನು ಹೋಗಿರು, ನಾನು ಆ, ಕರಿಯಪ್ಪ ಹಿಂದಿನ ಹಿಂದಿನ ಬರ್ತೀವಿ ಅತ್ಲಾಗೆ. ನೀನು ಪುಟ್ಟರಂಗಜ್ಜಿ ಅವ್ರ ಕುಟುಂಬ ಕರ್ಕೊಂಬತ್ಲಾಗೆ. ಈ ಕರಿಯಪ್ಪನ ಮಾತು ಅವ್ರು ಕೇಳೋದು ಅಂತತ್ಲಾಗೆ. ನಾನು ಕರಿಯಪ್ಪ ಇಬ್ರು ಹೋಗ್ತೀವಿ ಅತ್ಲಾಗೆ. ಹ್ಞೂ ಸರಿ ಕಣ್ರಿ, ನಾನು ಹಂಗಾರೆ ಪುಟ್ಟರಂಗಜ್ಜಿನ ಕರ್ಕೊಂಡು ಅತ್ಲಾಗ ಹೋಗ್ತೀನಿ ಅತ್ಲಾಗೆ. ಹ್ಞೂ ಊರ ಮುಂದೆ ತಾನೇ ಅನ್ನದಾನ ಮಾಡ್ತಿರೋದು, ಅಲ್ಲಿಗೆ ಹೋಗ್ತೀನಿ. ನೀವು ಕರಿಯಪ್ಪನ ಕರ್ಕೊಂಡು ನಿಧಾನಕ್ಕೆ ಬರ್ರಿ. ನೋಡಪ್ಪ, ಆ, ಶಿವಕುಮಾರ ಸ್ವಾಮೀಜಿಗಳು ಆ, ಎಷ್ಟು ತುಮಕೂರು ಜಿಲ್ಲೆ ಜನಕ್ಕೆ ಮಕ್ಕಳಿಗೆ ಹ್ಞೂ ಅನ್ನದಾನ ಮಾಡಿ ಹ್ಞೂ ತ್ರಿವಿಧ ದಾಸೋಹಿ ಅಂತ ಹೆಸರು ಪಡ್ಕೊಂಡಿರತ್ಲಾಗೆ. ಹ್ಞೂ ನಾವು ಒಂದು ಹತ್ತು ಜನಕ್ಕನ ಅನ್ನದಾನ ಮಾಡಂಗೆ ಆಗ್ಬೇಕಪ್ಪ, ಹಂಗಾದ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತತ್ಲಾಗೆ. ಏ ಸಾಕು ಕುತ್ಕೊಳ್ರಿ ಕಂಡವ್ರತ್ಲಾಗೆ. ಹಾಂ, ನಿಮ್ಮ ಅಡಿಗೆ ತೋಟದಲ್ಲಿ ಬಂದಿರೋದ್ರಲ್ಲಿ ಆರನೇ ಒಂದಷ್ಟು ಭಾಗ ಕ- ದುಡ್ಡು ಖರ್ಚು ಮಾಡೋದು ಸಾಕತ್ಲಾಗೆ. ಹ್ಞೂ ದಿನ ಊಟ ಹಾಕ್ಬೋದು ಅತ್ಲಾಗೆ ಜನಕ್ಕೆ, ನಮ್ಮೂರು ಜನಕ್ಕೆ. ಏನು ಮಾಡೋದು, ದೇವ್ರು ನಿಮಗೆ ಮನಸ್ಸೇ ಕೊಡಲ್ಲ ಅತ್ಲಾಗೆ, ಖರ್ಚು ಮಾಡೋ ಮನಸ್ಸು. ಹಂಗಾಗಿ ನೀವು ಬರೀ ದುಡ್ಡು ಮಾಡಿ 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 ಕೂಡಿ ಕಮ್ಮದಾಗಿರ್ತತ್ಲಾಗೆ. ಹ್ಞೂ ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ದುಡ್ಡನ್ನ ಒಳ್ಳೆಯ ಕೆಲಸಕ್ಕೆ ವಿನಿಯೋಗ ಮಾಡಂತ ಬುದ್ಧಿ ಕೊಡ್ಲಿ ಕಣ್ರಿ ಕೆಂಚಪ್ಪರೇ. ಹ್ಞೂ ನೋಡಿದ್ರ ಫ್ರೆಂಡ್ಸ್, ಇವತ್ತು ತ್ರಿವಿಧ ದಾಸೋಹಿ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಆರನೇ ವರ್ಷದ ಪುಣ್ಯ ಸ್ಮರಣೆ. ಹ್ಞೂ ಎಲ್ಲರೂ ಅವರಿಗೆ ಕೈ ಮುಗಿದು ಅವರ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಹೋಗೋಣ. ಹಾಗೆ ಇವತ್ತು ಎಲ್ಲೆಡೆ ಅನ್ನದಾಸೋಹ ನಡೀತಿರುತ್ತೆ, ನೀವು ಹೋಗ್ಬಿಟ್ಟು ಪ್ರಸಾದನ ಸ್ವೀಕರಿಸಿ. ಹ್ಞೂ ಜೀವನದಲ್ಲಿ ಮುಂದಕ್ಕೆ ಬರ್ತೀರಾ. ಹಂಗೆ ಇನ್ನು ಯಾರು Malnad Maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹ್ಞೂನ್ರಪ್ಪ, ಹಾಂ, ನಮ್ಮ ಕರಿಯಪ್ಪ ಹೇಳ್ದಂತ ಹೇಳ್ಬಿಟ್ಟು ಯಾರಾದರೂ ಉಡಾಫೆ ಮಾಡಿರತ್ತಾಗೆ. ಹ್ಞೂ ನಮ್ಮ ಕರಿಯಪ್ಪ ರಫ್ ಆ್ಯಂಡ್ ಟಫು, ಟಫ್ಗಿಂತ ಟಫು ಜೀವನದಲ್ಲಿ. ಅವರ ಸ್ನೇಹಿತತ್ವ ಪಡಿಬೇಕಂತಂದರೆ ನೀವು Malnad Maga YouTube channel subscribe ಮಾಡಿರಿ ಹೆಂಗ. ಹ್ಞೂ.